Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವಾಗ ಗಂಟೆ ಬಂದು ಇವಾಗ 10:45 ಆಯ್ತು. ಇವತ್ತು ಬೆಳಿಗ್ಗೆ ಬೇಗ ಕೆಲಸ ಎಲ್ಲ ಮುಗಿಸಿದ್ದೀನಿ. ಅಡುಗೆ ಕೂಡ ಆಯಿತು. ಮೀನು ಸಾರು ಮಾಡೋದು, ಬಂಗಡಿ ಮೀನು ಸಾರು. ಹಾಗೆ ನಿನ್ನೆ ಒಬ್ಬರ ಅಮ್ಮಂಗೆ ಪರಿಚಯ ಇದ್ದಾರೆ, ಬಂಗಡಿ ಮೀನು ಕೊಟ್ಟಿದ್ರಾಯ್ತು. ಸ್ವಲ್ಪ ಒಂದು 50, 50 ಇಲ್ಲ, ಒಂದು 30 ತಪ್ಪಿದ್ರೆ ಒಂದು 40 ಇರ್ಬೋದು ಇತ್ತೇನೋ. ಒಂದು 20 ಸಾರು ಮಾಡಿದ್ವಿ, ಒಂದು 20 25 ಹತ್ತಿರ ಒಣ ಹಾಕಿದ್ದೀನಿ. ತೋರಿಸ್ತೀನಿ ಅದನ್ನು ನಿಮ್ಮ ಜೊತೆ. ಇನ್ನು ಅಡುಗೆ ಕೆಲಸ ಎಲ್ಲ ಆಯಿತು. ಶೌರ್ಯನ ಮಲಗಿಸಿದ್ದೀನಿ. ಹಾಗೆ ತುಂಬ ದಿನವೇ ಆಯಿತು ವ್ಲಾಗ್ ಮಾಡಿದೆ, ಯಾಕಂದರೆ ಸ್ವಲ್ಪ ನನ್ನ ಅದು ಕೆಲಸದ ಮೇಲೆ ಬ್ಯುಸಿ ಇದ್ದಿದ್ದೆ. ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಮತ್ತು ಅದು ಅಲ್ಲದೆ 3 ದಿನ ನನ್ನ ಫೋನ್ ಇರಲಿಲ್ಲ. ಫೋನ್ ಡಿಸ್ಪ್ಲೇ ಹಾಳಾಗಿತ್ತು. ಡಿಸ್ಪ್ಲೇ ಹಾಳಾಗಿ ಒಂದು ಹೊಸ ಫೋನ್ ತಗೊಳ್ಬೇಕಂತಲೇ ಅಂದ್ಕೊಂಡಿದ್ದೆ ಆಯಿತು ನಾನು. ಆದರೆ ಸ್ವಲ್ಪ ಮತ್ತೇನು ಪ್ಲ್ಯಾನಿಂಗ್ ಇತ್ತು, ಅದು ನಿಮಗೆ ಹೇಳ್ತೀನಿ. ಅಂದರೆ ಸ್ವಲ್ಪ ದಿನ ಹೋಗಲಿ, ಅದಕ್ಕೋಸ್ಕರ ಮತ್ತೆ ಬೇಡ, ಅದು ಎಲ್ಲದಕ್ಕೂ ಇನ್ವೆಸ್ಟ್ ಮಾಡ್ತಾ ಹೋದರೆ ಬೇಡ ಅಂತ ಅಂದ್ಕೊಂಡು ತಗೊಂಡಿಲ್ಲ ನಾನು. ಈಗ ಸಾಕು ಸದ್ಯಕ್ಕಿದೆ ಫೋನ್, ಮತ್ತೆ ನೋಡುವ. ಇದನ್ನು ತುಂಬ ಜಾಗ್ರತೆ ಮಾಡಿ ಇಟ್ಕೊಳ್ಬೇಕು, ಯಾಕಂದರೆ ಅದು ಒರಿಜಿನಲ್ ಡಿಸ್ಪ್ಲೇ ಆಗಿರೋದ್ರಿಂದ ಪಟ್ಟ ಬಿದ್ದರೆ ಒಡೆದೋತಿಲ್ಲ. ಆದರೆ ಇದೆಲ್ಲ ಹಾಗಲ್ಲ, ಇದು ಎಕ್ಸ್ಟ್ರಾ ಹಾಕುವುದಲ್ಲ ಡಿಸ್ಪ್ಲೇ, ಹಾಗಾಗಿ ಒಡೆದೋದ್ರೆ ಬಿದ್ದೋಗುತ್ತೆ. ಹಾಗೆ ಇವತ್ತು ಎರಡು ಪಾರ್ಸೆಲ್ ನಿನ್ನೆ ಬಂದಿತ್ತು. ಅಕ್ಕ ಏನು ಕೊಟ್ಟು ಸಾರಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ಲು. ಅದನ್ನು ಅಮ್ಮನ ಹತ್ರ ಬರುವಾಗ ತನ್ನಿ ಅಂತ ಹೇಳಿದ್ದೆ, ನೋಡುವ. ಹಾಗೆ ನನ್ನ ಗುಂಡ ಮತ್ತು ನಿಮಗೆ ನನ್ನ ಒಣಮೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಗುಂಡನ್ನ ಇಲ್ಲಿ ಕಟ್ಟಿ ಹಾಕಿದ್ದೆ ಆಯಿತಾ, ಅದಕ್ಕೆ ಅಳ್ತಾ ಇದ್ದೆ ನೋಡಿ. ಯಾಕಮ್ಮ ಅರ್ಕುದೆ? ಅವನು ಏನು ಮಾಡ್ತಿದ್ದ ಅಂದರೆ, ಅವನು ಇಲ್ಲೇ ಹತ್ತಿರದಿಂದ ತಂದಿರೋದು ಇವನ್ನ. ಹಾಗಾಗಿ ಇವನ ಜೊತೆ ಇನ್ನೊಂದು ಹೆಣ್ಣಾಯಿ ಮರಿ ಇತ್ತು. ಅದು ಅದರ ಅಮ್ಮ ಒಂದೊಂದು ಸಲ ಬದತ್ತಿ. ಇವ 2-3 ಸಲ ಆಯಿತು ಓಡಿ ಹೋಗಿ ಓಡಿ ಹೋಗಿ ಹಿಡ್ಕೊಂಡು ಬಂದು ಹಿಡ್ಕೊಂಡ್ಬಂದು ನನಗೂ ಸಾಕಾಯ್ತು. ಹಾಗಾಗಿ ಈಗ ಕಟ್ಟಿ ಹಾಕ್ತಾ ಇತ್ತು ನಾನು. ಇದು ಅಮ್ಮ ಬಿಸ್ಕೆಟ್ ಮತ್ತು ಚಹಾ ಹಾಕಿ ಇಟ್ಟಿದ್ದ ಅವನಿಗೆ ತಿನ್ನಲಿ ಅಂತ. ಅವನಿಗೆ ಒಳ್ಳೆ ಪಡುವಾಯ್ತು. ಅಂದರೆ ನಮ್ಮ ಮನೇಲಿ ಈಗ ಕರು ಎಕ್ಕಿತ್ತಲ್ಲ, ನಿಮ್ಮ ಜೊತೆ ಕರುನ ಶೇರ್ ಮಾಡ್ಕೊಂಡ್ಮೇಲೆ ಮತ್ತೆ ಮುಂದೆ ಶೇರ್ ಮಾಡ್ಕೊಳ್ಳಿಲ್ಲ, ವ್ಲಾಗೆ ಮಾಡಿರಲಿಲ್ಲಲ್ಲ. ಇವನಿಗೆ 3 ದಿನಕ್ಕೊಂದು ಸಲ ಸ್ನಾನ ಮಾಡಿಸ್ತೀನಿ. ಹಾಲನ್ನೆಲ್ಲ ಕುಡಿದು ಕುಡಿದು ತುಂಬ ಹೇಗಾಗಿದ್ದಾನೆ ನೋಡಿ. ಕಟ್ಟು ಹಾಕೋಕ್ಕಾಗ ಅವನಿಗೆ, ಬಿಟ್ಟೇ ಇರಬೇಕು. ಬಿಟ್ಟರೆ ಎಂತ ಮಾಡ್ತಾನಂದರೆ, ಶೌರ್ಯನ ಕರ್ಕೊಂಡು ಎಲ್ಲೆಲ್ಲಿಗೆಲ್ಲ ಹೋಗ್ತಾನೆ ಅವನು, ಎಲ್ಲೆಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾನೆ ಶೌರ್ಯನ. ಹಾಗಾಗಿ ಕಟ್ಟಾಕಿದ್ದೀನಿ, ಅದಕ್ಕೋಸ್ಕರ ಕುಯ್ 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 ಅಂತ ಇದ್ದ. ಗುಂಡ ಗುಂಡ.
ನೋಡಿ, ಮೀನನ್ನು ಮಾಲೆ ಮಾಡಿ ಹಾಕೋದು. ಇಲ್ಲೊಂದು ಸ್ವಲ್ಪ ಜಿಡುಕಾಗಿ ಗೊಂಚಲಾಯ್ತು. ಇವತ್ತು ಸ್ವಲ್ಪ ಬಿಸಿಲು ಕೂಡ ಕಮ್ಮಿ ಇತ್ತು, ನಾನು ಹಾಕಿದ್ದ ಟೈಮ್ ಸರಿ ಇಲ್ಲೇನೋ. ಇದೆಲ್ಲ ಬಾಂಗಡ ಮೀನು. ಇಲ್ಲಿ ನೆಲಕ್ಕೆ ಹಾಕಿ ಒಣಸುವ ಅಂತ ಅಂದರೆ ಮೂರ್ನಾಲ್ಕು ಬೆಕ್ಕು ಮತ್ತು ಕಾಗೆ ಇವೆಲ್ಲ ಉಂಟಲ್ಲ, ಹಾಗಾಗಿ ಹೀಗೆ ಕಟ್ಟದ್ದು. ಕಟ್ಟಿದರೆ ಒಣಿಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ, ಆದರೆ ನೆಲಕ್ಕೆ ಹಾಕಿದರೆ ಸ್ವಲ್ಪ ಬೇಗ ಒಣಿತದೆ. ನೋಡಿ, ಈ ರೀತಿ ಮಾಲೆ ಮಾಡಿ ಹಾಕಿದ್ದಂಥದ್ದು. ನಿಮ್ಮ ಜೊತೆ ನಮ್ಮನೆ ಕರಿನ ಶೇರ್ ಮಾಡ್ಕೊಂಡಿರಲಿಲ್ಲ, ಅಂದರೆ ಹುಟ್ಟಿದ ಮೇಲೆ ಶೇರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ತುಂಬ ದಿನ ಆಗಿತ್ತಲ್ಲ ಶೇರ್ ಮಾಡ್ಕೊಂಡಿದ್ದೆ. ಇಲ್ಲಿ ಮಲ್ಕೊಂಡಿತ್ತು ನೋಡಿ, ಬನ್ನಿ ಆ ಕಡೆಯಿಂದ ತೋರಿಸ್ತೀನಿ. ಇಲ್ಲಿ ನೋಡಿ, ಮಲ್ಕೊಂಡಿದ್ದಾಳೆ ರಾಣಿ. ಹೇಗಾಗಿದ್ದಾಳೆ ನೋಡಿ ನಮ್ಮ ಮನೆಯ ರಾಣಿ. ಮಣ್ಣು ತಿನ್ನಲಿಕ್ಕೆ ನಂಬರ್ 1 ಇದ್ಲಿ ಇವಳು, ಮಣ್ಣು ತಿಂಬುಕ್ಕೆ. ನನಗೆ ಕರುವಲ್ಲಿದ್ದಾಗ ಅದ್ರ ಬಾಯಿ ಇಷ್ಟ ಆಗೋದು, ಚೆನ್ನಾಗಿರ್ತದೆ. ಒಮ್ಮೊಮ್ಮೆ ನಾನು ಕರಿತೀನಿ ಇವಳದ್ದು ಹಾಲು, ನಾನು ಕರಿತಾ ಇರ್ತೀನಿ. ಇವಳು ನೋಡಿ, ಇದು ಜ್ಯೂಸ್ ಬತ್ತಲ್ಲ, ಜ್ಯೂಸ್ ಹಣ್ಣಿನ ಗಿಡ ಇದು. ನಮ್ಮ ಮೇಡಮ್ ಮನೇಲಿ ಸಣ್ಣ ಗಿಡದಲ್ಲಿ ಒಂದು ರಾಶಿ ಹಣ್ಣು ಬಿಟ್ಟಿತ್ತು. ಇಷ್ಟು ದೊಡ್ಡ ಗಿಡ ಆಗಿದ್ದರೂ ಹಣ್ಣು ಬಿಟ್ಟಿರಲಿಲ್ಲ. ಇವಾಗ ಕಾಯಿ ಬಿಟ್ಟಿತ್ತು ನೋಡಿ. ನಿಮಗೆ ಗೊತ್ತಿದೆಯಾ ಈ ಹಣ್ಣು ಅಂತ ಹೇಳಿ ಆಯಿತಾ? ಕಾಯಿ ಬಿಟ್ಟಿತ್ತು ನೋಡಿ. ಇದು ಜ್ಯೂಸ್ ಹಣ್ಣಿನ ಗಿಡ, ಇಲ್ಲೆಲ್ಲ ಆಗ್ತಾ ಉಂಟು. ಮೇಲ್ಗಡೆ ಆಗಿತ್ತಾ ಇಲ್ವಾ ಗೊತ್ತಿಲ್ಲ, ಒಮ್ಮೆ ನೋಡಿ ಬರುವ ಆಯಿತಾ? ಯಾಕಂದರೆ ಅಲ್ಲಿ ಮೇಲೆಲ್ಲ ಹಬ್ಬಿತಲ್ಲ, ಹಾಗಾಗಿ ಅಲ್ಲಿ ಹೋಗಿ ನೋಡಿ ಬರುವ ಬನ್ನಿ. ನೋಡಿ, ನಾನು ಮೇಲ್ಗಡೆ ಬಂದೆ. ಈ ರೀತಿ ಎಷ್ಟೆಲ್ಲ ಹಮ್ಕೊಂಡಿತ್ತ ನೋಡಿ ಮೇಲ್ಗಡೆ. ಬಳ್ಳಿ ಬೀಳು ಜಾಸ್ತಿ ಆಗಿತ್ತು, ಆದರೆ ಇನ್ನೂ ಹೂ ಹಣ್ಣಲ್ಲಿ ಇನ್ನೂ ಬಿಟ್ಟಿರಲಿಲ್ಲ ನೋಡಿ. ಕೆಳಗೆ ಇಳಿದ್ರೆ ಮತ್ತೆ ಹತ್ಲಿಕ್ಕಾಗೋದಿಲ್ಲ. ಇಲ್ಲೇ ಕಾಣಿಸ್ತದೆ ನೋಡಿ, ಏನೂ ಬಿಟ್ಟಿಲ್ಲ. ಕೆಳಗಡೆ ಒಂದೆರಡು ಕಾಯಿ ಬಿಟ್ಟದ್ದೇ ಸೈ. ಹಿಂಗುಂಟು ನೋಡಿ.
ನನ್ನ ಫೋನ್ ಹಾಳಾದ್ಮೇಲೆ ಇದ್ರದ್ದು ಎಂತಂದ್ರೆ ಬ್ರೈಟ್ನೆಸ್ ಆಗಿರ್ಬೋದು ಎಲ್ಲ ಒಂದು ಸ್ವಲ್ಪ ಡೌನ್ ಐತೆ. ಅಂತಕಂದರೆ ಡೂಪ್ಲಿಕೇಟ್ ಎಂಥದ ಡಿಸ್ಪ್ಲೇ ಅಲ್ವಾ, ಹಾಗಾಗಿ ಮುಂಚೆ ಥರ ಅಷ್ಟು ಕ್ಲ್ಯಾರಿಟಿ ಇಲ್ಲ ಅಂದ್ಕೊಳ್ತೀನಿ ನಾನು. ನೋಡ್ತಾ ಇರೋ ನಿಮ್ಗೆ ಹೆಂಗೆ ಅನಿಸ್ತಾ ಉಂಟಂತ ಹೇಳಿ ಆಯಿತಾ. ಹೀಗುಂಟು ನೋಡಿ. ಇವಾಗ ಜಸ್ಟ್ ಊಟ ಆಯ್ತು ನಂದು. ಶೌರ್ಯ ಕೂಡ ಇನ್ನೂ ಎದ್ದಿರಲಿಲ್ಲ, ಅದಕ್ಕೋಸ್ಕರ ಒಂದು ರೀಲ್ಸ್ ಮಾಡುವಂತ ಈ ಡ್ರೆಸ್ ಹಾಕ್ಕೊಂಡೆ. ಈ ಡ್ರೆಸ್ ನಾನು ಕೋಟದಲ್ಲಿ ತಗೊಂಡಿರೋದು, ಹನುಮನ್ ಸಿಲ್ಕಲ್ಲಿ. ಒಂದು ಪೀಸ್ ಇದ್ದಿದ್ದು ನಿಮಗೆ ವ್ಲಾಗ್ನಲ್ಲಿ ನಾನು ತೋರಿಸಿದ್ದೆ ನೋಡಿ. 350 ರೂಪಾಯಿಗೆ ಫುಲ್ ನನಗಿಂತ ಉದ್ದ ಉಂಟು ಇದು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಆಯಿತಾ. ನಾನು ಸ್ಲೀವ್ಲೆಸ್ ಹಾಕೋದು ಸ್ವಲ್ಪ ಕಮ್ಮಿನೇ, ಇವಾಗ ಸ್ವಲ್ಪ ವೇಟ್ ಲಾಸ್ ಆಗಿದ್ದೀನಿ ನಾನು. ನಿಮಗೇನು ಅನಿಸ್ತಾ ಇದೆ, ವೇಟ್ ಲಾಸ್ ಆಗಿದೆ ಅನಿಸುತ್ತಾ ಇಲ್ವಾ ಅಂತ ಹೇಳಿ ಆಯಿತಾ. ನಾನು ವೇಟ್ ಲಾಸ್ ಆಗಿದ್ದೀನಿ, ಹಾಗಾಗಿ ಸ್ವಲ್ಪ ಇವಾಗ ಪರವಾಗಿಲ್ಲ ಅಂದ್ಕೊಳ್ತೀನಿ. ಇಲ್ಲಿ ನೋಡ್ಬೋದು, ಈ ರೀತಿ ಉಂಟು ನೋಡಿ, ಲೆಂತ್ ಫುಲ್ ಉಂಟು. ಹೇಗೆ ಕಾಣಿಸ್ತಾ ಇದ್ದೀನಿ ಈ ಡ್ರೆಸ್ಸಲ್ಲಿ, ಚೆನ್ನಾಗಿ ಕಾಣಿಸುತ್ತಾ ನನಗೆ ಸ್ಲೀವ್ಲೆಸ್ ಅಂತ ಹೇಳಿ ಆಯಿತಾ. ಹಾಗೆ ನಂದು ರೀಲ್ಸ್ ಕೂಡ ಮುಗೀತು, ಅದನ್ನು ಕೂಡ ನೀವು ಚೆಕ್ ಮಾಡಿ. ತುಂಬ ದಿನ ಆಯ್ತಲ್ಲ ವ್ಲಾಗ್ನೂ ಮಾಡಿದೆ, ರೀಲ್ಸ್ನೂ ಮಾಡಿದೆ, ಅದಕ್ಕೋಸ್ಕರ ರೀಲ್ಸ್ ಮಾಡಿದ್ದೆ. ಹಾಗೆ ಲೈಟಾಗಿ ಒಂದು ಲಿಪ್ಸ್ಟಿಕ್ ಮತ್ತು ಐಬ್ರೋ ಫಿಲ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಇಲ್ಲೊಂದು ಬೊಟ್ಟು ಇಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ.
ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ, ನಿನ್ನೆ ಎಂಡ್ ಮಾಡಿರಲಿಲ್ಲ. ನಿನ್ನೆ ಸಂಜೆ ಹೆಮ್ಮಡಿ PUCಗೆ ಹೋಗಲಿಕ್ಕೆ ಸ್ವಲ್ಪ ಐಟಮ್ ಖಾಲಿಯಾಗಿತ್ತು, ಹಾಗಾಗಿ <clears throat> PUCಗೆ ಹೋಗಿ, ಮತ್ತು ನಿನ್ನೆ ಸಂತೆ ಇರಬೇಕು ಹೆಮ್ಮಡಿಯಲ್ಲಿ, ಅಲ್ಲಿ ಸಂತೆಗೆ ಹೋಗಿ ಸ್ವಲ್ಪ ತರಕಾರಿ ಪಲಾವ್ಗೆಲ್ಲ ಮಾಡಲಿಕ್ಕೆ ತರಕಾರಿ ಎಲ್ಲ ತೊಗೊಂಡು ಬಂದೆ. ಹಾಗೆ ಶೌರ್ಯನಿಗೆ ಹಣ್ಣೆಲ್ಲ ತೊಗೊಂಡು ಬಂದೆ. ಬರಬೇಕಾದ್ರೆ ಲೇಟಾಗಿ ಹೋಗಿತ್ತು, ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ. <clears throat> ಇನ್ನು ನನಗೆ ಹೆಮ್ಮಡಿಯಲ್ಲಿ ಒಬ್ಬರು ಸಿಕ್ಕಿದ್ರಾಯ್ತಾ, ನನ್ನ ಸಬ್ಸ್ಕ್ರೈಬರ್, ನನ್ನ ಗುರ್ತು ಹಿಡಿದ್ರು, ನೀನು ಸುಗುಣ ಅಲ್ವಾ, ನಾನು ಯೂಟ್ಯೂಬಲ್ಲಿ ನೋಡಿದ್ದೆ ಅಂತ ಹೇಳಿದ್ರು. ನನಗೆ ಭಾರಿ ಖುಷಿ ಆಯ್ತು ಅವರು ನನ್ನ ಗುರ್ತು ಹಿಡಿದು ನೋಡಿ. ಈ ರೀತಿ ಎಲ್ಲ ಗುರ್ತು ಹಿಡಿದ್ರೆ ನಂಗೊಂಥರ ಖುಷಿ ಆಗ್ತದೆ. ಅಂದರೆ ಏನೋ ಒಂಥರ ಒಂದು ಹೆಮ್ಮೆ ಫೀಲ್ ಆಗ್ತದೆ. ನಮ್ಮನ್ನು ಒಬ್ಬರು ನೋಡಿ <clears throat> ಹೇಳಿ ಕೇಳ್ತಾರಲ್ಲ, ನೀವೇ ಅಲ್ವಾ ಅವರು, ನಾನು ನೋಡ್ತೆ, ಫೇಸ್ಬುಕ್ಕಲ್ಲಿ ನೋಡ್ತೆ, ಯೂಟ್ಯೂಬಲ್ಲಿ ನೋಡ್ತೆ ಅಂತ ಹೇಳ್ತಾ ಇರ್ತಾರಲ್ಲ, ಅದು ಭಾರಿ ಖುಷಿ ಆಗ್ತು ನನಗೆ. ಹಾಗೆ ಒಂದಿಬ್ಬರು ಸಿಕ್ಕಿದ್ರು ನನಗೆ, ಒಂದಿಬ್ಬರು ಜನ ಹೇಳಿದರೆ ಖುಷಿ ಆಯಿತು. ನನ್ನ ಶೌರ್ಯ ಬಂದ ನೋಡಿ, ಶೌರ್ಯ ಬಾಯ್ ಬಾ, ಇಲ್ಲಿ ಬಾ, ಹಾಯ್ ಮಾಡಲ್ಲ, ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ. ನನಗೆಂತ ಕಚ್ಚಿದೆ? ನನಗೆಂತ ಕಚ್ಚಿದೆ? ಈ ಹಲ್ಕಣ, ಹಲ್ಲೆಲ್ಲ ಕೆಟ್ಟ ಐತ್ ಕಣ ಅಮ್ಮ, ಹಲ್ಕಣ. ಹೇಳು. ಕೆಟ್ಟಿ ಆಯ್ತಾ? ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ನೋಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.